ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇದು ರಿಯಾನ್ birthday ಲಾಗ್ನ ಕಂಟಿನ್ಯೂ ಆಗೈತಿ. ಸೊ birthday ಎಲ್ಲ ಕಂಪ್ಲೀಟ್ ಮುಗಿದ ನಂತರ ರಿಯಾಗೆ ಏನೇನು ಗಿಫ್ಟ್ ಬಂದು, ಯಾರ್ಯಾರು ಏನೇನು ಕೊಟ್ಟಿದ್ದಾರೋ ಅಂತಂದು ಸವಿತಾ ನೋಡಾತಿದ್ಲು. ಸೊ ಇದು ಬ್ಯಾಗ್ ಬಂದುಬಿಟ್ಟು ರೋಹನ್ ಕೊಟ್ಟಿದ್ದ. ರೋಹನ್ ಬರ್ತಡೇದೊಳಗೆ ಬಂದಿಲ್ಲ, ನೀವು ಅನ್ಕೋಬೋದು ರೋಹನ್ ಬಂದಿಲ್ಲ ಅಂತಂದ. ರೋಹನ್ಗೆ ರಿಯಾನ್ birthday ದಿವಸ ಸೆಕೆಂಡ್ ಶಿಫ್ಟ್ ಇತ್ತು, ಹಾಗಾಗಿ ಅವ್ನು ಬರ್ತಡೇಗೆ ಬರಕ್ಕೆ ಬರಂಗಿಲ್ಲ ಅಂತಂದು ಅಡ್ವಾನ್ಸ್ ಆಗಿನೇ ಬಂದು ರಿಯಾಗ ಸ್ಕೂಲಿಗೆ ಹೋಗಕ್ಕೆ ಏನೇನು ಬೇಕು ಅದನ್ನೆಲ್ಲ ತಂದು ಕೊಟ್ಟಿದ್ದ. ಒಂದು ಬ್ಯಾಗು ಮತ್ತು ಬುಕ್ಕ, ಪಾಟಿ, ಪೆನ್ಸಿಲ ಮತ್ತು ಅಂಕಲ್ ಪಿ ಎಲ್ಲನೂ ಎ ಟು ಜೆಡ್. ಆಕೆಗೆ ಒಂದು ನರ್ಸರಿ ಫ ಹೋಗಾಕೆ ಎಲ್ ಕೆ ಜಿಗೆ ಏನೇನು ಬೇಕು ಅದನ್ನೆಲ್ಲನೂ ತೊಗೊಂಬಂದು ಗಿಫ್ಟಾಗಿ ಕೊಟ್ಟಿದ್ದ. ನೆಕ್ಸ್ಟ್ ನಾನು ಬ ಏನಾದರೂ ಡ್ರೆಸ್ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಬಟ್ ಅತ್ತಿರು ಡ್ರೆಸ್ ತೊಗೊಳತ್ತಿದ್ರು, ಹಾಗಾಗಿ ನಾ ಬ್ಯಾಡ ಅಂತಂದು ಚಾಕ್ಲೇಟ್ ಬಾಕ್ಸ್ ಒಂದೊಂದು ತೊಗೊಂಬಂದಿದ್ನಿ. ಇಲ್ಲಿ birthday ಇರಾಕಿ ಒಬ್ಬಾಕಿಂದ, ಬಟ್ ನಮ್ಮ ಮನ್ಯಾಗ ಒಬ್ಬರಿಗೆ ಒಂದು ಕೊಟ್ಟು ಇನ್ನೊಬ್ರಿಗೆ ಬೇರೆ ಕೊಟ್ಟು ಅಂದ್ರೆ ಮೂರು ನಾಲ್ಕು ಜನ ಜಗಳಾಡ್ತಾರೆ. ಹಾಗಾಗಿ ಎಲ್ಲರಿಗೂ ಒಟ್ಟು ಸೇಮ ತೊಗೋಬೇಕು ಏನೇ ತೊಗೊಂಡ್ರು. ಹಾಗಾಗಿ ಇಲ್ಲಿ ನಾಲ್ಕು ಜನಕ್ಕೆ ಒಂದೊಂದು ಚಾಕ್ಲೇಟ್ ಬಾಕ್ಸ್ ತೊಗೊಂಬಂದಿದ್ನಿ. ನಾಲ್ಕು ಜನಕ್ಕೆ ಕೊಟ್ಟು ಒಂದು ಗ್ರೂಪಾಗಿ ಫೋಟೋ ತಕ್ಕೊಳತ್ತೀನಿ ಇವರೆಲ್ಲರ ಜೊತೆ. ಇವ್ರ ಕೈಯಾಗ ಚಾಕ್ಲೇಟ್ ಕೊಟ್ಟು ಆನಂತರ ಬರ್ರಿ ಫೋಟೋ ತಕ್ಕೊಳ್ಳೋಣ ಅಂದ್ರೆ ಇವ್ರಿಗೆ ಯಾರಿಗೂ ಲಕ್ಷ್ಯ ಇರಲಿಲ್ಲ ಫೋಟೋ ತಕ್ಕೊಳಕ್ಕೆ. ಎಲ್ಲರೂ ಚಾಕ್ಲೇಟ್ ನೋಡಿ ಇದನ್ನು ಬಾಕ್ಸ್ ಯಾವಾಗ ಓಪನ್ ಮಾಡೋನು ಅಂತ ಅನ್ನತ್ತಿರು. ನಮ್ಮ ಮನ್ಯಾಗಿನವ್ರು ಎಲ್ಲರೂ ಒಂದು ಸ್ವಲ್ಪ ತಡೀರಿ, ಕೇಕ ಅದು ಇದು ತಿನ್ನಾಕಿರೆ ಸ್ನ್ಯಾಕ್ಸ, ಚಾಕ್ಲೇಟಿಗೆ ಓಪನ್ ಮಾಡಬೇಡ್ರಿ, ಜರ ಫೋಟೋ ತಕ್ಕೋರಿ ಅಂತಂದು ಎಲ್ಲರಿಗೂ ನಿಲ್ಲಿಸಿ ಫೋಟೋ ತಕ್ಕೊಂಡು ನೆಕ್ಸ್ಟ್ ಇನ್ನು ಅತ್ತಿರು ಮತ್ತು ಪ್ರಿಯಾಂಕಕ್ಕ ತಂದಿದ್ದ ಡ್ರೆಸ್ನ ಕೊಡಾತಿರು. ಪ್ರಿಯಾಂಕಕ್ಕ ಫೋಟೋಗೆ ಬಾ ಅಂದ್ರೆ ಇಲ್ಲ ನೀವೇ ಕೊಡ್ರಿ ಅಂತಂದರು. ಹಾಗಾಗಿ ಸಾನು ಮತ್ತು ಅತ್ತಿರು ಕೂಡಿ ಇಬ್ಬರು ಆಕೆಗೆ ಡ್ರೆಸ್ ಕೊಡಾತಿರು. ನಮ್ಮ ವೈಷ್ಣವಿ ಎರಡು ಡ್ರೆಸ್ಸ ಮತ್ತು ಚಾಕ್ಲೇಟ್ ಅದ ನೋಡಿ ಫುಲ್ ಖುಷಿಯಾಗೇಳು, ನೋಡಿ ನಗಾತಿಳು ಡ್ರೆಸ್ಗಳ. ಇವು ನಂಗೆ ತಂದಿರಿ ನನಗೆ ಅಂತಂದು ಕೇಳಾತಿಳು. ನಮ್ಮ ಅತ್ತಿರ ನಿಂಗೆ ತಂದೇವಿ ಅಂತಂದು ಹೇಳಾತಿರು. ವೈಷ್ಣವಿಗೆ ಒಂದು ಪಟಿಯಾಲ ಡ್ರೆಸ್ಸ ಮತ್ತು ಇನ್ನೊಂದು ಗರಾರ ತಂದಿರು. ಎರಡು ಡ್ರೆಸ್ ಭಾಳ ಚಂದ ಇದ್ದು ಮತ್ತು ಎರಡು ತ್ರೊಳಗೆ ಆಕಿ ಭಾಳ ಕ್ಯೂಟಾಗಿ ಕಾಣತ್ತಿಳು. ಈ ಯೆಲ್ಲೋ ಡ್ರೆಸ್ ಒಳಗಂತೂ ಕಂಪ್ಲೀಟ್ ಮುಸ್ಲಿಂ ಹುಡುಗಿನ ನೋಡಿದಂಗೆ ಅನ್ಸತ್ತಿತ್ತು, ಹಂಗೆ ಕಾಣತ್ತಿಳು ಇದನ್ನು ಚೂಡಿದಾರ್ ಒಳಗೆ. ಮತ್ತು ಇನ್ನೊಂದು ಅದು ಗರಾರ ಸ್ವಲ್ಪ ದೊಡ್ಡದಾಗ್ತೈತಿ, ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಬರ್ತೈತಿ. ಬಟ್ ಎರಡೂ ಡ್ರೆಸ್ಸ ಫುಲ್ ಚಂದಂಗೆ ಇದ್ದು ಮನ್ಯಾಗ ಅವ್ರಿಗೂ ಎಲ್ಲರಿಗೂ ಇಷ್ಟ ಆಯ್ತು ಹೊಸ ಪ್ಯಾಟರ್ನ ಅಂತಂದು. ನಮ್ಮ ಸಾನುಗೆ ಇದು ಪಿಂಕ್ ಇಷ್ಟ ಆಗಿತ್ತು, ಸೊ ಇದನ್ನು ಹಾಕಿ ತೋರಿಸ್ರಿ ಅಂತಂದು ಅವ್ರ ಅತ್ತಿಗೆ ಹೇಳಾತಿಳು. ಆಕೆ ನೋಡೋಣ ತಡಿ, ಆಕೆ ಯಾವ್ದು ಹಾಕೋತಾಳೋ ಇಲ್ಲೋ, ಆಕೆಗೆ ಈಗ ಮೂಡ್ ಐತಿಲ್ಲ ಅಂತಂದು. ಇದು ಪಿಂಕ್ ಸಾನುಗೆ ಭಾಳ ಇಷ್ಟ ಆಗಿತ್ತು ಗರಾರ. ನಾವೆಲ್ಲರೂ ಡ್ರೆಸ್ಗಳ ನೋಡಾತಿದ್ದು, ಬಟ್ ರಿಯಾಗ ಈಗ ಅಷ್ಟೊಂದು ಮೂಡ್ ಇರಾಕಿಲ್ಲ ಡ್ರೆಸ್ ಹಾಕ್ಕೊಳ್ಳೋದ. Because ಈಗ ಜಸ್ಟ್ ಕೇಕ ಮತ್ತು ಸ್ನ್ಯಾಕ್ಸು ಅದು ಇದೆಲ್ಲ ತಿಂದು ಒಂಥರ ಮಬ್ಬ ಹಿಡ್ದಂಗಿದ್ಲು. ಈಗ ನಾವು ಎಷ್ಟು ಹಾಕಿ ತೋರ್ಸಾತಿದ್ದು ಮತ್ತು ಸ್ವಲ್ಪ ಹಾಕೊ ನೋಡೋಣ, ನಮ್ಮ ಸಾನು ಈ ಡ್ರೆಸ್ ಹಾಕೋ ಹಾಕೋ ಅಂತಂದು ಎಷ್ಟು ಫೋರ್ಸ್ ಮಾಡಿದ್ರೂ ಬ್ಯಾಡ ಬ್ಯಾಡ ಅಂತ ನಿಂತಿಳು. ಇಲ್ಲೇ ಮ್ಯಾಗ ಹಚ್ಚಿರಿ ಮ್ಯಾಗ ಹಚ್ಚಿರಿ ಅಂತ ಅನ್ನತ್ತಿಳು. ಆಕೆಗೆ ಒಟ್ಟು ಚಾಕ್ಲೇಟ್ ತೆಗಿಯೋದು ತಿನ್ನೋದು ಅದ್ರೊಳಗನ ಲಕ್ಷ್ಯ ಇತ್ತು. ಇನ್ನು ಇದು ನಮ್ಮ ಅತ್ತಿರ ಪ್ರಿಯಾಂಕಕ್ಕ ಒಂದು ಚಾಕ್ಲೇಟ್ ಕೊಟ್ಟಿಳು, ಅದನ್ನ ಓಪನ್ ಮಾಡಿ ವೈಷ್ಣವಿ ಆಕಿ ಇಬ್ಬರು ತಿನ್ನೋದ್ರಾಗ ಬ್ಯುಸಿ ಇದ್ದರು.
ನಾವೆಲ್ಲರೂ ಈಕಿಗೆ ಡ್ರೆಸ್ ಹಾಕಿ ಕರೆಕ್ಟಾಗಿ ಬರ್ತಾವೆ ನೋಡಿ ಮನೆಗೆ ಹೋಗಾರಿದ್ದು, ಬಟ್ ಈಕೇನು ಡ್ರೆಸ್ ಹಾಕೋಲೇ ಇಲ್ಲ. ಸೊ ನಾವು ಇವ್ರದ್ದು ನೋಡಿ ನೋಡಿ ಆಯಿತು, ಇನ್ನು ಯಾವಾಗ ಹಾಕೋತಾಳೋ ಅವಾಗ ಫೋಟೋ ಹೊಡೆದು ಕಳಿಸ್ರಿ, ಇಲ್ಲ ಮನೆಗೆ ಕಳಿಸ್ರಿ ಅಂತ ಹೇಳಿದ್ದು. ಹ್ಞೂ ಅಂತಂದು ಇವರಿಬ್ಬರು ಈಗ ಚಾಕ್ಲೇಟ್ ತಿನ್ಕೊತ ಕುಂತರು. ನಾವೆಲ್ಲರೂ ಅತ್ತಿರು, ಅಕ್ಕ ಮತ್ತು ನಾನು, ಸಾನು ಎಲ್ಲ ಮನೆಗೆ ವಾಪಸ್ ರಿಟರ್ನ್ ಹೋದು. ನಾವೆಲ್ಲರೂ ಹೋಗ್ತೇವೆ ಹೋಗ್ತೇವೆ ಅನ್ನಂತೆ ಲಾಸ್ಟಿಗೆ ಒಂದು ಡ್ರೆಸ್ ಹಾಕ್ಕೊಂಡು ನಮಗೆ ತೋರಿಸಿಳು. ಇದು ಗರಾರ. ಈ ಡ್ರೆಸ್ ಜರಾ ದೊಡ್ಡದಾಗೈತಿ, ಬಟ್ ಇನ್ನೊಂದು ಎರಡು ಮೂರು ತಿಂಗಳಿಗೆ ಬರ್ತೈತಿ. ಈ ಡ್ರೆಸ್ ಒಳಗೆ ಭಾಳ ಚಂದ ಕಾಣತ್ತಿಳು. ಅದನ್ನ ಹಾಕೊಂಡು ತೋರಿಸು ಅಂತಂದ್ರೆ ಅದನ್ನೇನಕ್ಕೆ ಒಲ್ಲೆ ಅಂದಳು, ಒಂದೇ ಹಾಕ್ಕೊಂಡಿದ್ದು ಹೆಚ್ಚ ಅಂತ ನಾ ಕಡಿದ್ಲು. ಹಾಗಾಗಿ ಇರಲಿ, ಆಕೆಗೆ ಟಾರ್ಚರ್ ಮಾಡೋದು ಬೇಡ ಅಂತಂದು ನಾವೆಲ್ಲ ವಾಪಸ್ ಮನೆಗೆ ಹೋದು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.